ಎಂದಾದರೂ ಅವಮಾನ ಆಗಿದ್ದು ಇಂಡಸ್ಟ್ರಿಯಲ್ಲಿ?
ಲ್ಯಾಂಗ್ವೇಜ್ ಬಗ್ಗೆ ಇನ್ಸಲ್ಟ್ ಆಗಿದೆ. ತಮಿಳಲ್ಲಿ ಬರೀತೀರಾ, ನಿಮಗೆ ಯಾಕೆ ಕನ್ವಿನ್ಸ್ ಕೊಡಬೇಕು, ಹಿಂಗೆಲ್ಲ ಆಗಿದೆ. ನಾನು ಈಗಲೂ ನೋಡ್ತಾ ಇದ್ದಿಲ್ಲ, ಮಿನಿಮಮ್ ಒಂದು 50ರಿಂದ 75 ಸಿನಿಮಾ ಮಾಡುವ ಪ್ರೊಡ್ಯೂಸರ್ಸ್ಗೆ ವಿಷನ್ ಇರಲ್ಲ.
ವಾಣಿಜ್ಯ ಮಂಡಳಿ ನಿಜಕ್ಕೂ ಆ್ಯಕ್ಟಿವ್ ಆಗಿದೆಯಾ?
ಗವರ್ಮೆಂಟ್ ಇಂದ ಒಂದು ಟಿಕೆಟ್ ಕ್ಯಾಪಿಂಗ್ ವಿಷಯ ಬಂತು. ಇದನ್ನ ನಿಲ್ಸಕ್ಕೆ hardly you need 15 days.
ಯಾಕೆ ಆಗ್ತಾ ಇಲ್ಲ?
ಒಂದು ಫ್ರೇಮಲ್ಲಿ ಒಂದು ಕೋಳಿನ ತೋರಿಸ್ತೀರಾ, ಅದಕ್ಕೆ ನೀವು ಖರ್ಚು ಮಾಡಬೇಕಾಗಿರೋ ಅರೌಂಡ್ 20,000 to 25,000 rupees. ಅದನ್ನ ಯಾರು ಕ್ವಶನ್ ಮಾಡಕ್ಕೆ ಯಾರು ಇಲ್ಲ. ಅದು ಸುದೀಪ್ ಸರ್ ಆಗಲಿ, ದರ್ಶನ್ ಸರ್ ಆಗಲಿ, ಪುನೀತ್ ಸರ್ ಆಗಲಿ.
ನಿಮ್ಮ ಪ್ರಕಾರ ಒಂದು ಸಿನಿಮಾಗೆ ಬೇಕಾಗಿರೋದು ಕಂಟೆಂಟು ಅಥವಾ budget?
Sir, 100% content, 100% content.
ಹ್ಞೂ ಹ್ಞೂ
ಅದು ಸುದೀಪ್ ಸರ್ ಆಗಲಿ, ದರ್ಶನ್ ಸರ್ ಆಗಲಿ, ಪುನೀತ್ ಸರ್ ಆಗಲಿ, ಅವ್ರು ಮಾಡೋ ಟೈಮಲ್ಲಿ ಅವ್ರು ಯಾವ ಸಿನಿಮಾ ಕಂಟೆಂಟ್ ಸಿನಿಮಾ ಮಾಡಿದ್ರು ಆ ಸಿನಿಮಾ ಮಾತ್ರ ಹಿಟ್ ಆಗಿದೆ.
ಕಂಟೆಂಟ್ ಚೆನ್ನಾಗಿದ್ರೆ ಹ್ಞೂ ಹ್ಞೂ
ಅವ್ರ ಫೇಸ್ ಈಗ ಇವತ್ತು ಈಗ ಎಷ್ಟೋ ಸಿನಿಮಾಗಳು ಫೇಲ್ಯೂರ್ ಆಗುತ್ತಲ್ಲ, ಸ್ಟಾರ್ ಇರುವ ಸಿನಿಮಾಗಳು ಏನಂತ ಹೇಳ್ತೀವಿ?
ಕರೆಕ್ಟ್.
There is no content.
S,
Content ಅಂದರೆ it is not only sensible content, entertainment ಮಾಡೋಕ್ಕೂ ಅಲ್ಲಿ ಒಂದು ಕಂಟೆಂಟ್ ವಿಷಯ ಬೇಕು.
ಬೇಕು, ವಿಷಯ ಬೇಕು. ಹೌದು.
ಇಲ್ಲಾಂದ್ರೆ ಇವತ್ತು ಸಿನಿಮಾ ಹೋಗಲ್ಲ sir. Content is the king.
ನಿಮ್ಮ ಪ್ರಕಾರ ಸಿನಿಮಾ ಇಂಡಸ್ಟ್ರಿಯಲ್ಲಿ ತಾರತಮ್ಯ ಅನ್ನೋದು ಇದೆಯಾ?
ಏನು ಸರ್?
ತಾರತಮ್ಯ ಅನ್ನೋದು ಏನೋ ಇದೆಯಾ ಅಂತ.
ಅಂದರೆ ಯಾವ ರೀತಿಯಲ್ಲಿ ಕೇಳ್ತಾ ಇದ್ದೀರಾ?
ಅಂದರೆ ಎಲ್ಲ ರೀತಿಯಲ್ಲಿ ಈಗ ಅವ್ರ ಡೈರೆಕ್ಟ್ರು ಬೆಳೀತಾ ಇದ್ದಾನೆ, ಇವನು ಹೀರೋ ಬೆಳೀತಾ ಇದ್ದಾನೆ, ಇವನ್ನೆಲ್ಲ ಕಟ್ ಮಾಡಬೇಕಪ್ಪ, ಅಥವಾ ರೆಮ್ಯುನರೇಷನ್ ವಿಚಾರವಾಗಲಿ ಇವನಿಗೆ ಇಷ್ಟು ಕೊಡಿ, ಅವನಿಗೆ ಎಷ್ಟು ಕೊಡಿ.
ಇದು ಒಂದು ಗ್ರೂಪಿಸಮ್ ಇದೆ ಅನ್ನೋದನ್ನ ನಾನು ಒಪ್ಕೊಳ್ತೀನಿ.
ಓಕೆ.
ಬಟ್ ಇಂಟರ್ನಲ್ ಪಾಲಿಟಿಕ್ಸ್ಗಳು ಇರುತ್ತೆ ಸರ್, ಸಿನಿಮಾದಲ್ಲಿ ಎಲ್ಲ ಪಾಯಿಂಟಲ್ಲೂ ಇರುತ್ತೆ. ಬಟ್ ಇದು it's a very very small industry sir. ಅದರಿಂದ ತುಂಬ ಪಾಲಿಟಿಕ್ಸ್ ಮಾಡೋಕ್ಕೆ ಆಗಲ್ಲ.
ಹ್ಞೂ
ನನ್ನ ಒಂದು ನಾಲೆಜಲ್ಲಿ ಅದು ಅಷ್ಟು ಇದೆ ಅಂತ ನಾನು ಅನ್ಕೊಳ್ತಾ ಇಲ್ಲ ಸರ್.
ಅಂದ್ಕೊಳ್ತೇನೆ. ನಿಮ್ಮ ಇಡೀ ಜರ್ನಿಯಲ್ಲಿ ಎಂದಾದರೂ ಅವಮಾನ ಆಗಿದ್ದು ಇಂಡಸ್ಟ್ರಿಯಲ್ಲಿ?
ಆಗಿದೆ ಸರ್, ತುಂಬ ಆಗಿದೆ.
ಹ್ಞೂ
ಫಿನಾನ್ಸ್ ವಿಷಯದಲ್ಲಿ ಅದೇ ಸೆಕೆಂಡ್ ಇನ್ನಿಂಗ್ಸು ನಂದು ಸರ್ಕಸ್ ಟೈಮಲ್ಲಿ ಒಂದಷ್ಟು ವಿಷಯಗಳು ಆಗಿದೆ.
ಆಮೇಲೆ ಆ ಟೈಮಲ್ಲಿ ಅನಿಸ್ತಿದೆ ನಿಮಗೆ?
ಹಾಂ, ಇಲ್ಲ, ಇದು ಏನಿಲ್ಲ. ಬಟ್ ನನಗೆ ಅದೆಲ್ಲ ಎಕ್ಸ್ಪೀರಿಯನ್ಸ್, ಹೊಸ ಎಕ್ಸ್ಪೀರಿಯನ್ಸ್ ಅಲ್ವಾ.
ಹ್ಞೂ
ಫೈನಾನ್ಸ್ ವಿಷಯದಲ್ಲಿ ಸಿಗಾಕೊಳ್ಳೋದು, ಅಲ್ಲಿಂದ ಯಾರೋ ಒಬ್ಬರು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗೋದು, ಅವ್ರಿಗೂ ನಮ್ಗೆ ಆರ್ಗ್ಯುಮೆಂಟ್ ಆಗೋದು, ಅಂಥ ವಿಷಯಗಳಾಗಿದೆ.
ಹ್ಞೂ
ಒಂದು 2-3 ಇಯರ್ಸ್ ಸ್ಟ್ರಗಲ್ ಮಾಡಿದ್ದೀನಿ.
ಆ ಟೈಮಲ್ಲಿ ಯಾವತ್ತೂ ನಿಮಗೆ ಅನಿಸ್ತಿಲ್ಲ ಈ ಇಂಡಸ್ಟ್ರಿ ಹಿಂಗಾಗ್ಬಿಡ್ತು?
ಇಲ್ಲ ಸರ್, ಇಲ್ಲ, ನೆವರ್ ನೆವರ್ ನೆವರ್.
ಯಾವತ್ತೂ ಅನಿಸಿಲ್ಲ?
ಅಂದರೆ ನಾನು ಪ್ರೊಡ್ಯೂಸರ್ ಆಗಬಾರ್ದಾಗಿತ್ತು, ಆಗ್ಬಿಟ್ಟಿದ್ದೀನಿ. ಏನು ಮಾಡೋದು ಅಂತ ಸ್ವಲ್ಪ ಫೀಲ್ ಮಾಡಿದ್ದೀನಿ ಅಷ್ಟೇ. ಬಿಟ್ಟರೆ ಒಂದು ಇವತ್ತು ನಾನು ಆವತ್ತು ಅದು ನಾನು ಫೀಲ್ ಮಾಡಿದ್ದು ತಪ್ಪು ಅಂತ ನನಗೆ ಅನಿಸುತ್ತೆ.
ಹ್ಞೂ
That was A lesson ನನಗೆ ಅಷ್ಟೇ. ಅದನ್ನು ಅದರಲ್ಲಿ ಏನೇನು ತಪ್ಪು ಮಾಡಿದೆ ಅದೆಲ್ಲ ಕರೆಕ್ಟ್ ಮಾಡಿಕೊಂಡು ಇವತ್ತು ಒಳ್ಳೆ ಕರೆಕ್ಟಾಗಿ ಸಿನಿಮಾ ಮಾಡ್ತಾ ಇದ್ದೀನಿ. ನೀವು ಅದಕ್ಕೆ ಅದು ಯೂಸ್ ಆಯಿತು.
ಹಾಗಾಗಿ
ಬಟ್ ಒಂದು ವಿಷಯ ಬೇರೆ ಥರ ಇನ್ಸಲ್ಟ್ ಅಂತ ಹೇಳಿದ್ರೆ, ಕೆಲವು ಟೈಮು ನಾನು ಅಸೋಸಿಯೇಟ್ಸ್ ಆಗಿರುವಾಗ, ನಾನು ಕೋ ರೈಟರ್ ಆಗಿರುವಾಗ ಒಂದಷ್ಟು ಇನ್ಸಲ್ಟ್ಗಳಾಗಿದೆ.
ಹ್ಞೂ ಆಗಿದೆ.
ಲ್ಯಾಂಗ್ವೇಜ್ ಬಗ್ಗೆ ಇನ್ಸಲ್ಟ್ ಆಗಿದೆ. ಅಂದರೆ ನಾನು ಬರೆಯೋದೆಲ್ಲ ತಮಿಳಲ್ಲಿ ಬರಿತಾ ಇದ್ದೆ ಆ ಟೈಮಲ್ಲಿ. ಡೈರೆಕ್ಟರ್ಸ್ ಒಪ್ಕೊಳ್ತಾ ಇದ್ರು. ತಮಿಳಲ್ಲಿ ಬರೆದ್ಬಿಟ್ಟು I used to tell in Tamil, translate ಮಾಡ್ತಾ ಇದ್ರು.
translate.
ಆ ಟೈಮಲ್ಲಿ ರೀ ನಿಮ್ಗೆ ತಮಿಳಲ್ಲಿ ಬರೀತೀರಾ, ನೀವು ಯಾಕೆ ಕನ್ನಡ ಇದು ನಿಮಗೆ ಯಾಕೆ ಕನ್ವಿನ್ಸ್ ಕೊಡಬೇಕು, ಹಿಂಗೆಲ್ಲ ಆಗಿದೆ. ದೊಡ್ಡ ದೊಡ್ಡ ಪ್ರೊಡ್ಯೂಸರ್ಸು ಆ ಥರ ಸಣ್ಣ ಪುಟ್ಟ ವಿಷಯಗಳಾಗಿದೆ.
ಹ್ಞೂ
ಬಟ್ ಫೈನಾನ್ಸ್ ವಿಷಯದಲ್ಲಿ ಒಂದಷ್ಟು ಇನ್ಸಲ್ಟ್ ಆಗಿದೆ ಬಿಟ್ಟರೆ Not as A creator ನನಗೇನೋ ಆಗಿಲ್ಲ ಸರ್ ಆ ಥರ ಎಲ್ಲ.
ಹ್ಞೂ ಹ್ಞೂ ಸರ್, ಈಗ ಸಿನಿಮಾ ಅಂದ ತಕ್ಷಣ ಮೂಗು ಮುರಿಯೋರೇ ಜಾಸ್ತಿ ಸಿನಿಮಾನ ಅನ್ನೋ ಕಾಲ. ಸೊ ಸಿನಿಮಾ ನಿಮ್ಮ ಪ್ರಕಾರ ತುಂಬ ಕಷ್ಟನಾ ಅಥವಾ ಸುಲಭನಾ ಸರ್?
ಸರ್, ಸಿನಿಮಾ ಬಂದು ತುಂಬ ಈಸಿ ಸರ್ ಆ್ಯಕ್ಚುಲಿ. ನೀವು ಕರೆಕ್ಟ್ ನಿಮ್ಮ ಪ್ರೊಫೆಷನ್ ಬಂದು ನೀವು ಕರೆಕ್ಟಾಗಿ ಆರ್ಗನೈಸ್ಡ್ ಆಗಿ ಡೆಡಿಕೇಟೆಡ್ ಆಗಿ ಪ್ಯಾಷನೇಟ್ ಆಗಿ ಮಾಡಿದ್ರೆ any profession is easy for the professional.
ಹ್ಞೂ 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 ಹ್ಞೂ
So ನನ್ನ ಪ್ರಕಾರ ಅದನ್ನು ನೀವು ಪ್ರೊಫೆಷನಲ್ ಆಗಿ ಮಾಡಿದ್ರೆ, ತುಂಬ ಪ್ರೀತಿಯಿಂದ ಸಿನಿಮಾ ಮಾಡಿದ್ರೆ cinema is very easy sir.
ಹ್ಞೂ ಹ್ಞೂ Correct Sir.
Yes sir.
ಈ ಎಲ್ಲದರ ನಡುವೆ ಒಂದಿಷ್ಟು ಹೊಸಬ್ರು ಕೂಡ ದಯಾಳ್ನವ್ರನ್ನ ಹುಡ್ಕೊಂಬರ್ತಾರೆ.
ಹೌದು
because of ಒಂದು ಸಿನಿಮಾ ರಿಲೀಸ್ ಬಂತು ಅಂದರೆ ಆ ರಿಲೀಸ್ ಹೇಗೆ ಮಾಡಬೇಕು ಏನು ಅಂತ ನೀವು ಗೈಡ್ ಕೊಡ್ತೀರಿ.
ಅಂತ, ಹೌದು
ಈವನ್ ಕೆ ಮಂಜು ಅವರಿಗೂ ಕೂಡ ನೀವು ನಿಂತಿದ್ದು ಸಿನಿಮಾನ ಮಾಡಿಸ್ಕೊಡ್ತೀರಿ.
ಹೌದು
ಎಲ್ಲೋ ಒಂದು ಕಡೆಗೆ ಈ ನಾಲೆಜ್ ಕಮ್ಮಿ ಅಂತೀರಾ ಕನ್ನಡ ಇಂಡಸ್ಟ್ರಿಯಲ್ಲಿ?
ಸರ್. ಒಂದೇನಂದ್ರೆ ನಾವು ಸಿನಿಮಾ ಮಾಡುವಾಗಲೇ ಇದ್ರದ್ದು ಏನು ಬಿಸ್ನೆಸ್ ಆಗ್ಬೋದು, ಎರಡೇ ಸರ್ ಇರೋದು.
ಹ್ಞೂ
ಬಿಸ್ನೆಸ್ ಆದರೆ ಎಷ್ಟು ಗೈನ್ ಬರುತ್ತೆ, ಎಷ್ಟು ಪ್ರಾಫಿಟ್ ಬರುತ್ತೆ, ಲಾಸ್ ಆದರೆ ಎಷ್ಟು ಲಾಸ್ ಆಗ್ಬೋದು, ಇದು ಎರಡು ನಮಗೆ ಸಿನಿಮಾ ಶುರುವಾಗಲೇ ಗೊತ್ತಾಗಬೇಕು.
ಓಕೆ, ಗೊತ್ತಾಗಬೇಕು.
ಇಷ್ಟು ಲಾಸ್ ಆದರೆ ನಮ್ಗೆ ತಡ್ಕೊಳ್ಳೋಕೆ ಶಕ್ತಿ ಇದೆಯಾ?
ಹ್ಞೂ
ಓಕೆ, ಇಷ್ಟು ಪ್ರಾಫಿಟ್ ಆದರೆ ಇನ್ವೆಸ್ಟ್ ಮಾಡೋಕ್ಕೆ ನಮಗೆ ಸಾವಿರ ದಾರಿ ಇದೆ, ಬಟ್ ಲಾಸ್ ಆದರೆ ಏನು ಮಾಡ್ತೀವಿ, ರಿಕವರಿ ಮಾಡ್ಕೊಳ್ಳೋಕೆ ನಮಗೆ ಶಕ್ತಿ ಇದೆಯಾ ಅನ್ನೋದನ್ನು ಚೆಕ್ ಮಾಡ್ಕೋಬೇಕು.
ಹೌದು. ಹ್ಞೂ
ಅದನ್ನು ನಾವು ಚೆಕ್ ಮಾಡ್ಕೊಳ್ಳಲ್ಲ. ಅದಕ್ಕೆ ನೋಡಿ ಇಷ್ಟು ಜನ, ತುಂಬ ಜನ ಸಿನಿಮಾ ಮಾಡ್ತಾರೆ, ಬಟ್ ರಿಪಿಟೇಷನ್ ನೆಕ್ಸ್ಟ್ ಸಿನಿಮಾ ಮಾಡೋಕ್ಕೆ ಅವ್ರ ಹತ್ರ ಶಕ್ತಿ ಇರಲ್ಲ.
ಹ್ಞೂ ಎಸ್.
ನಾನು ಈಗಲೂ ನೋಡ್ತಾ ಇದ್ದಿಲ್ಲ, ಮಿನಿಮಮ್ ಒಂದು 50ರಿಂದ 75 ಸಿನಿಮಾ ಮಾಡುವ ಪ್ರೊಡ್ಯೂಸರ್ಸ್ಗೆ ವಿಷನ್ ಇರಲ್ಲ.
ಹ್ಞೂ ಕರೆಕ್ಟ್.
ನೆಕ್ಸ್ಟ್ ನಾವು ಏನು ಮಾಡಬೇಕು, ಈ ಸಿನಿಮಾ ಈಗ ಒಬ್ಬ ಈ ಎಕ್ಸ್ ಒಬ್ಬ ಅವನ್ನ ಇಟ್ಕೊಂಡು ಒಂದು ಸಿನಿಮಾ ಮಾಡ್ತೀವಿ, ಅವನಿಗೆ ಏನು ಬಿಸ್ನೆಸ್ ಇದೆ, ಅವನಿಗೆ ನಾನ್ ಥಿಯೇಟ್ರಿಕಲ್ ಏನಿದೆ, ಥಿಯೇಟ್ರಿಕಲ್ ಏನಿದೆ, ಅವನಿಗೆ ಎಷ್ಟು ಖರ್ಚು ಮಾಡಬೇಕು, ಆ ನಾಲೆಡ್ಜು ಇಲ್ಲಿ ತುಂಬ ಕಮ್ಮಿ ಸರ್ ಸಿನಿಮಾದಲ್ಲಿ.
ಹ್ಞೂ ಕರೆಕ್ಟ್.
ಈಗ ಹೊಸಬರು ತುಂಬ ಜನ ಬರುವಾಗ ಆಲ್ಮೋಸ್ಟ್ ರಿಲೀಸ್ ಟೈಮಿಗೆ ನಮ್ಮ ಹತ್ರ ಬರ್ತಾರೆ, ಅಂದ್ಬಿಟ್ಟು ನಾವು ನಮ್ಮ ಹತ್ರ ಆಗೋ ಒಂದು ಗೈಡೆನ್ಸ್ನ ಕೊಡ್ತೀವಿ.
ಕೊಡ್ತೀರಿ.
ಬಟ್ that is not, ಅದು ಬಂದು ಅವ್ರನ್ನ ಸೇವ್ ಮಾಡುತ್ತಾ ಅಂತ ನೋಡಿದ್ರೆ ಇಲ್ಲ. ಫಾರ್ ಎಕ್ಸಾಂಪಲ್ ಬಿಗಿನಿಂಗಲ್ಲೇ ಬಂದರೆ ನಾನು ಹೇಳ್ಬಿಡ್ತಾ ಇದ್ದೀನಿ, ಸರ್ ನಿಮ್ಮ ಹತ್ರ ಎಷ್ಟು ದುಡ್ಡಿದೆ, 100 ರೂಪಾಯಿ ಇದೆಯಾ, ಓಕೆ ಒಂದು 50 ರೂಪಾಯಿ ಕಳ್ಕೊಳ್ಳೋಕೆ ರೆಡಿ ಇದ್ದೀರಾ, ಬನ್ನಿ 50 ರೂಪಾಯಿಗೆ ಸಿನಿಮಾ ಮಾಡಿ ಅಂತ ಹೇಳ್ತಾ ಇದ್ದೆ ನಾನು.
ಹ್ಞೂ ಕರೆಕ್ಟ್.
ಬಟ್ ಈ ಇಲ್ಲ ಮುಗಿಸ್ಕೊಂಡು ಆಮೇಲೆ ಬರ್ತಾರೆ, ಬಂದು ಸರ್ ಹಿಂಗಾಯ್ತು ಸರ್ ಹಂಗಾಯ್ತು ಸರ್ ಅಂತಾರೆ. ನಮ್ಮಲ್ಲಿ ನನ್ನ ಹತ್ರ ಏನು ಒಂದು ಗೈಡೆನ್ಸ್ ಇದೆ ಅದನ್ನು ನಾನು ಕೊಡ್ತೀನಿ ಸರ್ ಅಷ್ಟೇ.
ಎಸ್, ನೀವೆಲ್ಲ ರೀಲ್ಸ್ ಇದ್ದಾಗ ಬಂದವರು, ಈಗ ಡಿಜಿಟಲ್ಗೆ ಬಂದೋಯ್ತು ಸಿನಿಮಾ ಅನ್ನೋದು ಕೂಡ.
ಹೌದು.
ಸೊ ಸಿನಿಮಾ ಡಿಜಿಟಲ್ ಬಂದಾಗ ಆಗಿದ್ದಾಗ ವ್ಯತ್ಯಾಸಗಳು ಸಾಕಷ್ಟಿತ್ತು.
ಹ್ಞೂ
ಸೊ ಈಗಿನ ಸಿನಿಮಾ ರಂಗ, ಆಗಿನ ಸಿನಿಮಾ ರಂಗ ಎರಡನ್ನೂ ನೋಡಿದವರು ನೀವು.
ಹ್ಞೂ
ಈಗಿನ ಸ್ಥಿತಿಗತಿ ಹೇಗಿದೆ ಕನ್ನಡ?
ಸರ್, ಒಂದೇನಂದರೆ ಸೆಲ್ಯುಲಾಯ್ಡಲ್ಲಿ ನೀವು ರೀಲ್ ಅಂತ ಮೀನ್ ಮಾಡಿದ್ದು ಸೆಲ್ಯುಲಾಯ್ಡ್ ಫಿಲ್ಮ್ ಫಾರ್ಮೆಟಲ್ಲಿ ನಾವು ಸಿನಿಮಾ ಮಾಡ್ತಾ ಇದ್ವಿ.
ಹೌದು ಹೌದು.
ಈಗ ಡಿಜಿಟಲಲ್ಲಿ ಸಿನಿಮಾ ಮಾಡುವಾಗ ಸಿನಿಮಾ ಬಂದು ನಿಮ್ಮ ಫಿಲ್ಮ್ ಫಾರ್ಮೆಟಲ್ಲಿ ಮಾಡುವಾಗ ಸಿನಿಮಾ ಗ್ರಾಮರ್ ಗೊತ್ತಿತ್ತು ಡೈರೆಕ್ಟರ್ಸ್ಗಳಿಗೆ.
ಹ್ಞೂ ಹ್ಞೂ
ಸಿನಿಮಾ ಅಂದರೆ ಏನು, ಟೆಕ್ನಿಕಲಿ ಸಿನಿಮಾ ಹೆಂಗೆ ಹೋಗುತ್ತೆ, ಶಾರ್ಟ್ಸ್ ಅಂದರೆ ಏನು.
ಹೇಗಿರಬೇಕು? ಹ್ಞೂ ಹ್ಞೂ
ಈಗ ಒಂದು ಡೈಲಾಗ್, ಒಂದು ಪೇಜ್ ಡೈಲಾಗ್ ಇದೆ ಅಂದರೆ ಒಂದು ಪೇಜ್ ಡೈಲಾಗ್ನ 3 ಶಾರ್ಟ್ ತೆಗಿಬೇಕು, 3 ಆ್ಯಂಗ್ಲಲ್ಲಿ ತೆಗಿಬೇಕಂದ್ರೆ ಮೂರೇ ಮೂರು ಆ್ಯಂಗ್ಲಲ್ಲಿ ತೆಗಿತಾ ಇದ್ರು. ಲೈನ್ 1ರಿಂದ 6ನೇ ಲೈನ್ ತನಕ ಈ ಆ್ಯಂಗಲ್, ಆ 7ನೇ ಲೈನಿಂದ 15ನೇ ಲೈನ್ ತನಕ ಈ ಆ್ಯಂಗಲ್, ಈ ಥರ ಒಂದು ಡೆಫಿನೇಷನ್ ಹಿಂಗೆ ಇಷ್ಟೇ ಇಷ್ಟೇ ಬರಬೇಕು ಅನ್ನೋದು ಇತ್ತು.
ಹ್ಞೂ
ಈಗ ಡಿಜಿಟಲ್ ಬಂದ ಮೇಲೆ ಹೆಂಗಂದ್ರೆ ಒಂದೇ ಡೈಲಾಗ್ನ 10 ಆ್ಯಂಗ್ಲಲ್ಲಿ ತೆಗಿತಾರೆ, ತೆಗೆದುಬಿಟ್ಟು ಎಡಿಟಿಂಗ್ ಟೇಬಲಲ್ಲಿ ನೋಡ್ಕೊಳ್ಳೋಣ ಅಂತ.
ತೆಗೀತಾರೆ. ಹ್ಞೂ ನೋಡ್ಕೊಳ್ಳೋಣ.
ಇನ್ಫ್ಯಾಕ್ಟ್ ಈವನ್ ಆ್ಯಕ್ಟರ್ಸ್ಗೆ ಸಖತ್ ಸ್ಯಾಚುರೇಟ್ ಆಗಿಬಿಡ್ತಾರೆ.
ಹಾಂ,
ಒಂದು ಡೈಲಾಗ್ನ 5 ಆ್ಯಂಗ್ಲಲ್ಲಿ ನೀವು ಮಾತಾಡಬೇಕಂದ್ರೆ it is very boring.
ಮಾತಾಡಬೇಕು ಅಂದರೆ Correct.
ಆದರೆ ಈಗ ಅದು ಟ್ರೆಂಡ್ ಆಗಿಬಿಟ್ಟಿದೆ. ನನ್ನ ಪ್ರಕಾರ ಇವತ್ತು ಸಿನಿಮಾ ಗ್ರಾಮರ್ ತಿಳ್ಕೊಂಡು ಸಿನಿಮಾ ಮಾಡುವ ವ್ಯಕ್ತಿಗಳು ಕಮ್ಮಿ ಸರ್, ಕಮ್ಮಿನೇ
Yes sir. ನಿಮ್ಮ ಪ್ರಕಾರ ವಾಣಿಜ್ಯ ಮಂಡಳಿ ಇದೆ, ವಾಣಿಜ್ಯ ಮಂಡಳಿ ನಿಜಕ್ಕೂ ಆ್ಯಕ್ಟಿವ್ ಆಗಿದೆಯಾ?
ಸರ್. ವಾಣಿಜ್ಯ ಮಂಡಳಿ ಬಗ್ಗೆ ನನ್ನ ಓಪನ್ ಇದು ಏನಂದರೆ, ಅಲ್ಲಿ ಯಾರು ಈಗ ಆಫೀಸ್ ಬೇರರ್ಸ್ ಆಗಿ ಜನರಲಿ ಆ್ಯಾವ್ರೇಜ್ ಆಗಿ ಆಫೀಸ್ ಬೇರರ್ಸ್ ಆಗಿ ಇರ್ತಾರೋ ಅವರು ಕರೆಂಟಲ್ಲಿ ಸಿನಿಮಾ ಮಾಡೋರಲ್ಲ.
ಹ್ಞೂ ಹ್ಞೂ
ಎಲ್ಲ ಸೀನಿಯರ್ಸ್ ಯಾವಾಗಲೂ ಮಾಡಿರೋರು ಆ ಸೀನಿಯಾರಿಟಿ ಮೇಲೆ ಅಲ್ಲಿ ಕೂತಿರ್ತಾರೆ.
ಯಾವಾಗೋ ಮಾಡಿದವ್ರು ಇರೋದು. ಹ್ಞೂ
ಇವತ್ತು ಕರೆಂಟ್ ಇಶ್ಯೂ ಏನಿದೆಯೋ ಅದಕ್ಕೆ ಅಪ್ಡೇಟ್ ಆಗಿರಲ್ಲ ತುಂಬ ಜನ, ಓಕೆನಾ?
ಕರೆಕ್ಟ್ ಕರೆಕ್ಟ್
ಫಾರ್ ಎಕ್ಸಾಂಪಲ್, ಈಗ ಇವತ್ತು ಒಂದು ತುಂಬ ವಿಷಯಗಳಲ್ಲಿ ಒಂದು ತುಂಬ ಇಂಪಾರ್ಟೆಂಟ್ ವಿಷಯ, ಒಂದು ಬುಕ್ ಮೈ ಶೋ, ಈ ಟಿಕೆಟ್ ಬುಕ್ಕಿಂಗ್ ಆ್ಯಪ್ ಬಗ್ಗೆ ಒಂದು ವಿಷಯ ಇರುತ್ತೆ ಅಲ್ವಾ?
ಇದೆ, ಹೌದು.
ಇದನ್ನು ಕೂತ್ಕೊಂಡು ಈಗ ನನ್ನ ಹತ್ರ ಕೇಳಿದ್ರೆ ಕಂಪ್ಲೀಟ್ಲಿ ನಾನು I have complete knowledge.
S,
ಹೆಂಗ್ ಬುಕ್ಕಿಂಗ್ ಆಗುತ್ತೆ, ಒಂದು ಥಿಯೇಟ್ರ್ ಜೊತೆ ಏನು ಟೈಅಪ್ ಇದೆ, ಏನು ಅಗ್ರಿಮೆಂಟ್ ಆಗಿದೆ, ಪ್ರೊಡ್ಯೂಸರ್ ಕಾಪಿ ರೈಟ್ಸ್ ಇರೋನು ಪ್ರೊಡ್ಯೂಸರು, ಆದರೆ ಯಾವನೋ ಒಬ್ಬ ಆ ಕಾಪಿ ರೈಟ್ನ ಇಟ್ಕೊಂಡು ಹ್ಯಾಂಡಲ್ ದುಡ್ಡು ಮಾಡ್ತಾನೆ.
ಹ್ಯಾಂಡಲ್ ಮಾಡ್ತಾರೆ.
ಇದು ಇಷ್ಟು ವಿಷಯಗಳು ನನ್ನ ಹತ್ರ ಇದೆ.
ಹ್ಞೂ
ಇದನ್ನು ನಿಲ್ಸೋಕ್ಕೆ hardly you need 15 days legally ಹೋದರೆ.
ಹ್ಞೂ ಓಕೆ,
ಹಿಂಗೆ ಕೂತ್ಕೊಂಡು ಅದೇ ಕೆಲಸ ಅನ್ನೋದನ್ನು ಕೂತ್ಕೊಂಡು ಮಾಡಿದ್ರೆ 15 ಡೇಸಲ್ಲಿ ಸಾರ್ಟ್ ಔಟ್ ಆಗುತ್ತೆ.
ಕೂತ್ಕೊಂಡ್ರೆ 15 ದಿನ ಮುಗಿಸ್ಬೋದು. ಯಾಕೆ ಆಗ್ತಾ ಇಲ್ಲ ಅಂತ?
ಈಗ ಫಾರ್ ಎಕ್ಸಾಂಪಲ್ ನೋಡಿ ಸರ್, ಈಗ ಗೌರ್ಮೆಂಟಿಂದ ಒಂದು ಟಿಕೆಟ್ ಕ್ಯಾಪಿಂಗ್ ವಿಷಯ ಬಂತು, ಇನ್ನೂ ಅದು GO ಆಗಿಲ್ಲ, ಬಂದೇ ಇಲ್ಲ, ಓನ್ಲಿ ಡ್ರಾಫ್ಟ್ ಲೆವೆಲಲ್ಲಿ ಇದೆ.
ಹೌದು, ಬಂದೇ ಇಲ್ಲ. ಹೌದು ಹೌದು
ಡ್ರಾಫ್ಟ್ ಎಲ್ಲ ಈಗ ಇದನ್ನು CM ಅವರು ಅನೌನ್ಸ್ ಮಾಡಿ ನನ್ನ ಪ್ರಕಾರ ಮೋರ್ ದನ್ 3 months ಆಗಿದೆ ಅನ್ಸುತ್ತೆ.
ಹೌದು ಹೌದು,
ಇನ್ನೂ ಡ್ರಾಫ್ಟ್ ಲೆವೆಲಲ್ಲೇ ಇದೆ, ಅಬ್ಜೆಕ್ಷನ್ ಲೆವೆಲಲ್ಲೇ ಇದೆ ಬಿಟ್ಟು ಇನ್ನೂ GO ಆಗಿ ಗೆಸೆಟಲ್ಲಿ ಆಗಿಲ್ಲ.
ಆಗಿಲ್ಲ. ಇವರು ಇನಿಷಿಯೇಟಿವ್ ತೊಗೋಬೇಕಲ್ಲ.
ಹೌದು, ಈಗ ನಾವೇನು ಮಾಡ್ಬೇಕು? ಈಗ KFCC ಥರ ಇರೋರು ಏನು ಮಾಡ್ಬೇಕು? ಅದನ್ನು ಹೋಗಿ ಕೂತ್ಕೊಂಡು ಸರ್ ಈಗ ಮಾಡಿದಿರಿ, ಈಗ ನೋಡಿ ಅದನ್ನು ಇಂಪ್ಲಿಮೆಂಟ್ ಮಾಡೋಕ್ಕೆ ಏನು ಮಾಡೋದು?
ಕರೆಕ್ಟ್, ಬೆನ್ನು ಹತ್ತಬೇಕು.
ಜನರಲಿ ಈಗ ಗೌರ್ಮೆಂಟ್ನ ಫಾಲೋ ಮಾಡೋ ಟಿಪಿಕಲ್ ಆಗಿ ಫಾಲೋ ಮಾಡ್ತೀವಿ ಅಲ್ವಾ, ಆ ಥರ ಫಾಲೋ ಮಾಡ್ಕೊಂಡು ಹೋದರೆ ಆಗಲ್ಲ ಸರ್. ನನ್ನ ಪ್ರಕಾರ ನಾನು ಅಂದ್ಕೊಂಡಿರೋದು, ನಾನು ತುಂಬ ಸಲ ಮಾತಾಡಿದ್ದೀನಿ, ಈಗ ಅನಿಮಲ್ ಬೋರ್ಡು ಇಶ್ಯೂಗಳು ಏನಿದೆಯೋ ಅದನ್ನ ಬಗ್ಗೆ ಆಗಲಿ, ಸೆನ್ಸಾರ್ ವಿಷಯಗಳು. ಈಗ ಸೆನ್ಸಾರಲ್ಲಿ ಹೊಸ ವಿಷಯ ಬಂದಿದೆ, ಏನಂದ್ರೆ ಆಡಿಯೋ, ಈಗ ಕಿವುಡ್ರು, ಬ್ಲೈಂಡ್ ಇವರು ಇದ್ದಾರಲ್ಲ, ಇವ್ರುಗಳಿಗೋಸ್ಕರ ಈಗ ನೀವು ಸೆಪ್ಟೆಂಬರಿಂದ ರೂಲ್ಸ್ ಬಂದಿದೆ.
ಹ್ಞೂ ಓಕೆ,
ಇದು ಇರಬೇಕು, ಏನು ಆಡಿಯೋ ಇದು ಇರಬೇಕು, ಮತ್ತು ಇನ್ನೊಂದು ಏನು
ಲೈನ್ಸ್. ಹ್ಞೂ ಹ್ಞೂ
ಇದು ಡಿಸ್ಕ್ರಿಪ್ಷನ್ ಅಂತ ಹೇಳ್ತೀವಿ ನಾವು, subtitle description.
Subtitle description.
For example, ಈಗ ಒಂದು ಅಕ್ಕಿ ಹಾರ್ತಾ ಇದೆ ಅಂತ ಹೇಳಿದ್ರೆ ಬರ್ಡ್ ಫ್ಲೈಯಿಂಗ್ ಅಂತ ಹಾಕ್ಬೇಕು.
ಹಾಂ ಹಾಂ ಹಾಂ
ಇಲ್ಲ ಒಂದು ಸೌಂಡ್ ಬರ್ತಾ ಇದೆ ಬ್ಯಾಕ್ಗ್ರೌಂಡಲ್ಲಿ, ಟ್ರೈನ್ ಸೌಂಡ್ ಅಂದರೆ train sound in the background ಅಂತ ಹಾಕ್ಬೇಕು.
sound ಅಂತ ಹಾಕ್ಬೇಕು.
ಈಗ ಸಬ್ ಟೈಟ್ಲಿಂಗ್ ಬಿಟ್ಟು, ಮಾತಾಡೋದು ಬಿಟ್ಟು ಏನೇನು ಸೌಂಡ್ಗಳು ಯೂಸ್ ಮಾಡ್ತೀವಿ ಅದನ್ನು ಆಡಿಯೋ ಡಿಸ್ಕ್ರಿಪ್ಷನ್ ಅಂತ ಹೇಳ್ತೀವಿ.
ಓಹೋ ಹೋ ಹೋ. ಅದು ಮೆನ್ಷನ್ ಮಾಡು. ಓಕೆ.
ಸೊ ಈಗ ತುಂಬ ವಿಷಯಗಳು
ಇಂಡಸ್ಟ್ರಿ.
ಎವ್ರಿ ಮಂತ್, ಎವ್ರಿ ವರ್ಷ ಏನೇನೋ ವಿಷಯಗಳು ಇಂಪ್ಲಿಮೆಂಟ್ ಆಗ್ತಾ ಇದೆ.
ಹ್ಞೂ
ಬಟ್ ಅದನ್ನು ಯಾರು ಕ್ವಶನ್ ಮಾಡೋಕ್ಕೆ ಯಾರೂ ಇಲ್ಲ.
ಹ್ಞೂ
ಅನಿಮಲ್ ಬೋರ್ಡ್ದು ತುಂಬ ಪ್ರಾಬ್ಲಮ್ ಇದೆ. ನೋಡಿ, ಒಂದು ತುಂಬ ಫನ್ನಿ ವಿಷಯ, ಒಂದು ಕೋಳಿನ ತೋರಿಸ್ತೀರಾ ಅಂತ ಒಂದು ಫ್ರೇಮಲ್ಲಿ ಒಂದು ಕೋಳಿನ ತೋರಿಸ್ತೀರಾ, ಆ ಕೋಳಿನ ತೋರ್ಸೋಕ್ಕೆ you have to get permission from animal board.
ಹ್ಞೂ health Animal board.
ಅದಕ್ಕೆ ನೀವು ಖರ್ಚು ಮಾಡಬೇಕಾಗಿರೋ ಅರೌಂಡ್ 20,000 to 25,000 rupees.
ಬರೀ ಒಂದು ಶಾರ್ಟ್ ಬಂದು ಹೋದ್ರೆ ಅಷ್ಟೇ.
ಬಂದು ಹೋದ್ರೂ 25,000 ರೂಪಾಯಿ ಖರ್ಚು ಮಾಡಿದ್ರೆ ಅದಕ್ಕೊಂದು ಪ್ರಾಸೆಸ್ ಬೇರೆ ಇದೆ, ಒಂದು ತಿಂಗಳು 2 ತಿಂಗಳು ಪ್ರಾಸೆಸ್ ಇದೆ.
ಹೌದು ಹೌದು ಹೌದು, ಕಳಿಸ್ಬೇಕು, ಎಲ್ಲೆಲ್ಲೋ ಕಳಿಸ್ಬೇಕಲ್ಲ ಅದು.
25. ಓಕೆ, ನೀವು ಚಿಕನ್ ತಿಂತೀರಲ್ಲ, ಅದಕ್ಕೆ ಪರ್ಮಿಷನ್ ಬೇಕಾಗಿಲ್ಲ, ಆ ಸೀನಿಗೆ ಬೇಕಾಗಿಲ್ಲ.
ಹ್ಞೂ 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 ಆ ಸೀನಿಗೆ ಬೇಡ. ಓಕೆ, ಅಲ್ಲ ನೀವು ಚಿಕನ್.
ಅದು ಲೈವ್ ಆಗಿ ನೀವು ತೋರಿಸಿದ್ರೆ ಅದಕ್ಕೆ ಬೇಕು.
ಹ್ಞೂ
ಸೊ ಇಂಥ ವಿಷಯಗಳು ನಾನು ಹೇಳ್ತಾ ಇರೋದು.
ಹ್ಞೂ ಸಿನಿಮಾಗೆ ಸಿಕ್ಕಾಪಟ್ಟೆ ಇದು.
ಈಗ ಇದನ್ನ ಹೋಗಿ ಲಾಜಿಕ್ ಮಾತಾಡಿ. ಈಗ ನಾನು ಹೇಳೋದು ಓಕೆ, ಅನಿಮಲ್ನ ನೀವು ಹಿಂಸೆ ಮಾಡಬಾರ್ದು ಉದ್ದೇಶ, ಕರೆಕ್ಟಾ? ಯಾವ animal, for example you say horse riding ಮಾಡುವಾಗ ಆನೆ, ಈ ಥರ ಎಲ್ಲಿ ಒಂದು ಅನಿಮಲ್ ನಿಜವಾಗ್ಲೂ ಹಿಂಸೆ ಆಗುತ್ತೋ ಅದನ್ನು ಮಾತಾಡ್ಬೋದು.
ಹೌದು,
ಈಗ ಟ್ರೈನ್ಡ್, ಈಗ ಆ ಟೈಮಲ್ಲಿ ನೀವು ಎಷ್ಟು ಅನಿಮಲ್, ಈಗ ಶಂಕರ್ ಅವರೆಲ್ಲ ಸಿನಿಮಾ ಮಾಡಿದ್ದಾರೆ, ಅನಿಮಲ್ಸ್ ಮೇಲೇ ಸಿನಿಮಾ ಮಾಡಿದ್ದಾರೆ, ಅದೆಲ್ಲ ನಾವು ಇದು ಮಾಡ್ತಾ ಇದೀವಿ ಆ ಟೈಮಲ್ಲಿ.
ಮಾಡಿದ್ದಾರೆ, ಹೌದು, ಕರೆಕ್ಟ್.
ಸೊ ಈಗ ತುಂಬ ಪ್ರೊಸೀಜರು, ಅನಿಮಲ್ ಬೋರ್ಡ್ದಾಗಲಿ ಸೆನ್ಸಾರ್ ಬೋರ್ಡ್, ತುಂಬ ವಿಷಯಗಳಿದೆ.
ಹ್ಞೂ ಹ್ಞೂ ಹ್ಞೂ
ಬಟ್ ಇದು ಯಾವುದು ಕೇಳಲ್ಲ. ಫಾರ್ ಎಕ್ಸಾಂಪಲ್, ಈಗ last time international film festival ಆಯಿತು, ತುಂಬ ಡಿಸ್ಕ್ರಿಪೆನ್ಸಿ ಇತ್ತು, ತುಂಬ ಲ್ಯಾಪ್ಸಸ್ ಇತ್ತು, ಅದನ್ನು ಕ್ವಶನ್ ಮಾಡಿಲ್ಲ.
ಹ್ಞೂ
ಸೊ ಕರೆಂಟ್ ಪ್ರೊಡ್ಯೂಸರ್ಸ್ ಅಂತ ಯಾರು ಇಲ್ಲ ಸರ್ ಅಲ್ಲಿ.
ಹಾಗಾಗಿ ಈ ಥರದ ಸಮಸ್ಯೆಗಳಿಗೆ ಕರೆಕ್ಟ್.
ಹೌದು, ಅವ್ರಿಗೆ ಅರ್ಥ ಆಗಲ್ಲ ಅಷ್ಟೇ. ನಾನು ಅವಿನಾಶು ಒಂದಷ್ಟು ಜನ ಇದೀವಿ ಇನ್ನು. ನಾವು ಎವ್ರಿ ಟೈಮ್ ಅದೆಲ್ಲ ಪಾಯಿಂಟ್ಗಳನ್ನ ರೈಸ್ ಮಾಡ್ತೀವಿ, ಬಟ್ ನೋ ಯೂಸ್.
ತುಂಬ ಖುಷಿ ಆಗ್ತಾ ಇದೆ. ಯಾಕೆಂದ್ರೆ ಇವತ್ತು ಎಷ್ಟೋ ಜನ ಮಹಿಳೆಯರು ಹೇಳ್ತಾ ಇದ್ರು, ನನಗೆ PCOD problem ಇತ್ತು ಸರ್, ಥೈರಾಯ್ಡ್ ಪ್ರಾಬ್ಲಮ್ ಇತ್ತು ಸರ್, ಆರಾಮಾಗಿ ನಾನು ಸಣ್ಣ ಆದೆ ಸರ್, ತುಂಬ thank you ಅಂತ ಎಷ್ಟೋ ಜನ ಹೇಳ್ತಾ ಇದ್ರು. ನಿಮಗೆ PCOD problem ಇರಲಿ, ಥೈರಾಯ್ಡ್ ಪ್ರಾಬ್ಲಮ್ ಇರಲಿ, 100% ನೀವು ಸಣ್ಣ ಆಗಬೇಕು, ಆರೋಗ್ಯದಲ್ಲೂ ಸಮೇತ ತುಂಬ ಚೇತರಿಕೆ ಆಗಬೇಕು ಅಂದರೆ ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ. ಯಾಕೆಂದರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.